ANMR ನ್ಯೂಸ್ಗೆ ಸ್ವಾಗತ.
ನಿಮ್ಮ ದೃಷ್ಟಿ ನಿಮ್ಮ ಜೀವನದ ಬೆಳಕು. ಇದನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿ. 20 ವರ್ಷಕ್ಕಿಂತ ಹೆಚ್ಚು ಅನುಭವ ಹೊಂದಿರುವ ಪರಿಣಿತ ಕಣ್ಣಿನ ತಜ್ಞರ ತಂಡ, ಅತ್ಯಾಧುನಿಕ ಯಂತ್ರೋಪಕರಣ ಹೊಂದಿರುವ ಯಶಸ್ವಿ ಶಸ್ತ್ರಚಿಕಿತ್ಸೆಗಾಗಿ ಭೇಟಿ ಕೊಡಿ. ಜಿಎಫ್ ಕಣ್ಣಿನ ಆಸ್ಪತ್ರೆ, ಬೂದಮಕ್ಕಳಹಳ್ಳಿ, ಚಿಂತಾಮಣಿ. ಸೇವಾ ಸಮಯ ಸೋಮವಾರದಿಂದ ಶನಿವಾರದವರೆಗೂ ಬೆಳಗ್ಗೆ 9ರಿಂದ ಸಂಜೆ 7ರವರೆಗೂ. ಆಸ್ಪತ್ರೆಯ ಪ್ರಮುಖ ಸೇವೆಗಳು: ರೆಟಿನಾ ಕ್ಲಿನಿಕ್, ಸಂಪೂರ್ಣ ರೆಟಿನಾ ಸೇವೆಗಳು, ಡಯಾಬಿಟಿಕ್ ರೆಟಿನೋಪತಿ ತಪಾಸಣೆ ಹಾಗೂ ಚಿಕಿತ್ಸೆ, ರೆಟಿನಾ ಲೇಸರ್ ಚಿಕಿತ್ಸೆ, ರೆಟಿನಾ ಶಸ್ತ್ರಚಿಕಿತ್ಸೆಗಳು, ಮಾಕ್ಯುಲರ್ ಡಿಜನರೇಷನ್ ಚಿಕಿತ್ಸೆ, ರೆಟಿನಾ ಡಿಟ್ಯಾಚ್ಮೆಂಟ್ ಶಸ್ತ್ರಚಿಕಿತ್ಸೆ, ಯುವಿಟೈಟಿಸ್ ಹಾಗೂ ಇತರೆ ರೆಟಿನಾ ಸಂಬಂಧಿತ ಕಾಯಿಲೆಗಳ ಚಿಕಿತ್ಸೆ, ಕಣ್ಣೀರಿನ ನಾಳದ ತೊಂದರೆಗಳಾದ ಡಿಸಿಟಿ ಮತ್ತು ಡಿಸಿಆರ್ ಶಸ್ತ್ರಚಿಕಿತ್ಸೆ. ಆಸ್ಪತ್ರೆಯ ಇತರ ಪ್ರಮುಖ ಸೇವೆಗಳು: ಮೋತಿಬಿಂದು ಶಸ್ತ್ರಚಿಕಿತ್ಸೆಗಳು, ಗ್ಲಾಕೋಮಾ ಶಸ್ತ್ರಚಿಕಿತ್ಸೆಗಳು, ಕಣ್ಣು ಜಾರು ಶಸ್ತ್ರಚಿಕಿತ್ಸೆಗಳು, small incision cataract surgery, micro incision cataract surgery, phaco surgery, laser surgery, ಎಲ್ಲ ರೀತಿಯ ಲೆನ್ಸ್ಗಳಾದ Indian lens, foreign lens, Alcon, Johnson and Johnson, C3R, keratoconus treatment, vitreoretinal surgery facility ಲಭ್ಯ. ಯಶಸ್ವಿನಿ ಹಾಗೂ ಆರೋಗ್ಯ ವಿಮಾ ಸೌಲಭ್ಯಗಳು, ಆಪ್ಟಿಕಲ್ ಸೇವೆಗಳು, ಗುಣಮಟ್ಟದ ಚಶ್ಮೆಗಳು ಹಾಗೂ ಲೆನ್ಸ್ಗಳು ಜಿಇಎಫ್ ಕಣ್ಣಿನ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 9606084531, ಸ್ಥಿರ ದೂರವಾಣಿ 081542999992ಗೆ ಸಂಪರ್ಕಿಸುವುದು.
ಸ್ನೇಹಿತರೆ, ಗುರುವಾರ ಬೆಳಿಗ್ಗೆಯ UPDATE ತಮಗಾಗಿ. ಶುಕ್ರವಾರ ಬೆಳಿಗ್ಗೆ ಆರಂಭ ಆಗಿ ಇಂದು ಗುರುವಾರ ಬೆಳಿಗ್ಗೆ 5 ಗಂಟೆ ಮೊದಲು 11,30,000 ಜನ ದರ್ಶನ ಪಡೆದಿದ್ದಾರೆ. ನಿನ್ನೆ ಬುಧವಾರ 2,46,000 ಜನ ದರ್ಶನ ಪಡೆದಿದ್ದಾರೆ. ನಿನ್ನೆ ಸ್ವಲ್ಪ ಬೇಗ ಬೇಗ ದರ್ಶನ ಆಗಿದೆ. ಆದರೆ ಇವತ್ತು ಗುರುವಾರ ಬೆಳಗ್ಗಿನಿಂದಲೇ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ. ಧರ್ಮದರ್ಶನದ ಲೈನು ಪೂರ್ತಿ ಭರ್ತಿಯಾಗಿ ರೋಡ್ಗೆ ಬಂದಿದೆ. 300 ರೂಪಾಯಿದು ಕೂಡ ಪೂರ್ತಿ ಭರ್ತಿ ಆಗಿದೆ. ಸೊ ಹಾಗಾಗಿ ಇವತ್ತು ಲೈನಲ್ಲಿ ಇರ್ತಕ್ಕಂಥವರು ಹೆಚ್ಚಿನ ಸಮಯ ತೆಗೆದುಕೊಳ್ಳುತ್ತೆ ದರ್ಶನಕ್ಕೆ ಅನ್ನೋದನ್ನ ದಯವಿಟ್ಟು ಗಮನದಲ್ಲಿಟ್ಕೊಳ್ಳಿ. ಮತ್ತು ಇವತ್ತು ರಾತ್ರಿ 10 ಗಂಟೆಗೆ ಕ್ಲೋಸ್ ಆಗುತ್ತೆ ಗೇಟು, 12 ಗಂಟೆಗೆ ದರ್ಶನ ನಿಲ್ಲುತ್ತೆ. ಅಲಂಕಾರ ಮತ್ತು ಪೂಜೆಗಾಗಿ ಈ ಸಮಯವನ್ನು ಬಿಟ್ಕೊಡ್ಬೇಕಾಗತ್ತೆ. ಮತ್ತೆ ನಾಳೆ ಬೆಳಿಗ್ಗೆ ಶುಕ್ರವಾರ 5 ಗಂಟೆಯಿಂದ ದರ್ಶನ ಆರಂಭ ಆಗುತ್ತೆ ಅನ್ನೋದು ತಮ್ಮ ಮಾಹಿತಿಗಾಗಿ. ಇವತ್ತು ಈಗಾಗಲೇ ಹೆಚ್ಚಿನ ಜನ ಬಂದಿರೋದು ನಾವು ಗಮನಿಸಿದಾಗ ನಾಳೆ ಶುಕ್ರವಾರದಿಂದಲೂ ಕೂಡ ಹೆಚ್ಚು ಹೆಚ್ಚು ಜನ ಬರುವಂತ ಸಾಧ್ಯತೆ ಇದೆ. ಅದೇ ಟ್ರೆಂಡು ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರನೂ ಕೂಡ ಕಂಟಿನ್ಯೂ ಆಗುತ್ತೆ. ಸೊ ಇನ್ನು ಮೇಲೆ ಬರ್ತಕ್ಕಂಥವರು ದರ್ಶನಕ್ಕೆ ಹೆಚ್ಚಿನ ಸಮಯ ಬೇಕಾಗುತ್ತೆ ಅನ್ನೋದನ್ನ ದಯವಿಟ್ಟು ಗಮನದಲ್ಲಿಟ್ಕೊಂಡು ಬರಬೇಕು. ಒಂದು 4-5 ಗಂಟೆ ಆದರೂ ಆಗಬಹುದು ಅಂತ ನಾನು ಅಂದಾಜು ಮಾಡ್ತಾ ಇದ್ದೇನೆ.
ಈ ಒಳಗೆ ದೇವಸ್ಥಾನ ಎಂಟರ್ ಆದಾಗ ತಾವು ಪ್ಲಾಟ್ಫಾರ್ಮ್ ಹತ್ತಿದ ಕೂಡಲೇ ದೇವಿ ದರ್ಶನ ಆಗುತ್ತೆ. ತಾವು ದಯವಿಟ್ಟು ಒಳಗಡೆ ಮೂವ್ ಮಾಡ್ತಾನೆ ಇರಬೇಕು. ನೀವೇನಾದ್ರೂ ಸ್ಲೋ ಆದ್ರೆ, ನಿಂತ್ರೆ ಹಿಂದ್ಗಡೆ ಇರೋರ್ಗೆ ದರ್ಶನ ಆಗೋದಿಲ್ಲ. ಹಾಗಾಗಿ ದರ್ಶನ ಮಾಡ್ತಾ ಮಾಡ್ತಾ ಎಡಗಡೆ ಮತ್ತು ಬಲಗಡೆ ಎರಡು ಎಕ್ಸಿಟ್ ಗೇಟ್ ಇದೆ. ನಿಮ್ಗೆ ಯಾವ್ದು ಹತ್ರ ಇದ್ರೆ ಆ ಕಡೆಗೆ ತಾವು ಎಕ್ಸಿಟ್ ಆಗಿ. ನೀವು ಸ್ಲೋ ಆದ್ರೆ, ಮೂವ್ ಆದ್ರೆ ನಮ್ಮ ಸಿಬ್ಬಂದಿ ನಿಮ್ಮನ್ನ ಎಳೆದು ಮುಂದಕ್ಕೆ ಸಾಗಿಸ್ಬೇಕಾಗತ್ತೆ, ಅನಿವಾರ್ಯ ಇದೆ. ಅವ್ರ ಮೇಲೆ ಸಿಟ್ಟಾಗಬೇಡಿ. ಇಲ್ಲ ಅಂದ್ರೆ ದಿನಕ್ಕೆ 3 ಲಕ್ಷ ಜನಕ್ಕೆ ದರ್ಶನ ಮಾಡಿಸೋದು ಕಷ್ಟ. ತಾವೇ ಸಹಕಾರ ಕೊಟ್ಟು ಮೂವ್ ಆಗ್ತಾ ಇದ್ರೆ ಯಾರು ಕೂಡ ತಮ್ಮನ್ನ ಪುಷ್ ಮಾಡೋದಿಲ್ಲ. ಪುಷ್ ಮಾಡೋದಕ್ಕೆ ಅವಕಾಶ ಕೊಡದೆ ನೀವು ಚೆನ್ನಾಗಿ ದರ್ಶನ ಪಡ್ಕೊಳ್ಳಿ. ಆದ್ರೆ ನಿಮ್ಮ ಹಿಂದೆ ಇರ್ತಕ್ಕಂಥವರಿಗೂ ಕೂಡ ದರ್ಶನ ಆಗೋದಕ್ಕೆ ದಯವಿಟ್ಟು ಫಾಸ್ಟ್ ಆಗಿ ಮೂವ್ ಆಗಬೇಕು ಅಂತ ತಮ್ಮಲ್ಲಿ ಮನವಿ.